ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ನೀನು ಮಾಡುವಂಥ ಎಲ್ಲ ಪ್ರಯತ್ನಕ್ಕೂ ನಾನು ಸಫಲತೆಯನ್ನು ಕೊಡ್ತಾ ಇದ್ದೇನೆ. ಆದರೆ ಅರ್ಧಂಬರ್ಧ ಮನಸ್ಸಿನಿಂದ ಮಾಡಬೇಡ. ಇದು ಮಾಡಿದರೆ ಖಂಡಿತವಾಗ್ಲೂ ಸಾಧ್ಯ ಇದೆ ಅನ್ನೋ ಮನೋಭಾವನೆಯಿಂದ ಮಾಡು. ನಿನಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಚಿಂತೆ ಮಾಡಬೇಡ, ನಾನಿದ್ದೇನೆ ನಿನ್ನ ಜೊತೆ. ಹಾಗೆಯೇ ನಿನ್ನ ಸ್ನೇಹಿತರಿಂದ ಸಹಾಯ ತೆಗೆದುಕೊಳ್ಳಬೇಕೆಂದು ಯೋಚನೆ ಮಾಡಿದೆ ಅಲ್ವಾ, ತಗೋ, ಅವರಿಂದ ಒಳ್ಳೆಯದೇ ಆಗ್ತಾಯಿದೆ. ಆದರೆ ಮುಂದೆ ಕೆಟ್ಟದ್ದು ಬರಬಹುದಂತ ಯೋಚನೆ ಮಾಡಬೇಡ. ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಂಡು ಒಳ್ಳೆಯ ರೀತಿಯಿಂದ ನಡೆದುಕೊಂಡ್ರೆ ಎಲ್ಲವೂ ಸರಳವಾಗಿಯೇ ನಡೆಯುತ್ತದೆ. ಯಾವುದೇ ರೀತಿ ದುರುದ್ದೇಶ ಇಲ್ಲ. ಹಾಗೆಯೇ ಅವ್ರ ಹತ್ರ ಹೇಳುವಾಗಲೇ ಇದು ನಂದಲ್ಲ ಅಂತಂದು ತಿಳಿದುಕೊಂಡು ಮಾಡಿದರೆ ಖಂಡಿತವಾಗ್ಲೂ ಸಾಧ್ಯ ಇದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಒಂದೊಂದಾಗಿ ಒಂದೊಂದಾಗಿ ಸಮಸ್ಯೆ ಬಗೆಹರಿಯುತ್ತದೆ. ಇವತ್ತು ಬಂದಂಥ ಸಮಸ್ಯೆ ನಾಳೆ ಇರೋದಿಲ್ಲ ಕಂದ. ನಾಳೆ ಬೆಳಕು ಹರಿಯೋದ್ರಲ್ಲೇ ಈ ಸಮಸ್ಯೆಗೆ ಪರಿಹಾರ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತದೆ. ಇವತ್ತು ನೀನು ಮಾಡುವಂಥ ಪ್ರಯತ್ನ ಯಶಸ್ಸು ಎಲ್ಲವೂ ಒಳ್ಳೆಯದೇ ಆಗ್ತಾಯಿದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ಎಲ್ಲಿ ನಿನಗೆ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೋ ಅಲ್ಲಿಂದಲೇ ನಿನಗೆ ಸಹಾಯ ಸಿಗುತ್ತದೆ. ಇದನ್ನು ಹೇಳಿ ಕೇಳಿ ಮಾಡೋ ಹಾಗಿಲ್ಲ, ಎಲ್ಲ ಒಳ್ಳೆಯ ರೀತಿಯಿಂದಲೇ ಆಗ್ತಾ ಇದೆ. ಮುಂದುವರಿ, ನಾನಿದ್ದೆ ನಿನ್ನ ಜೊತೆಗೆ. ಹಾಗೆ ನಿನ್ನ ಕುಟುಂಬದವರ ಬೆಂಬಲವೂ ಇದೆ, ಸಾಕಷ್ಟು ಬೆಂಬಲ ಇದೆ ಕಂದ. ತಂದೆ ತಾಯಿಯರು, ಮಕ್ಕಳದು ಎಲ್ಲ ರೀತಿಯಿಂದಲೂ ಬೆಂಬಲ ಇದೆ. ಆ ಬೆಂಬಲದ ಸಹಾಯದಿಂದ ಮುಂದುವರಿ ಅತ್ಯುನ್ನತವಾದ ಶಿಖರ ಏರುತ್ತೆ. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಿನಗೆ ಕೊಡಬೇಕಾದಂಥ ಅರ್ಹತೆ, ಗೌರವ ಎಲ್ಲವೂ ಸಿಗ್ತಾ ಇದೆ. ಈ ಒಂದು ಘಟನೆಯಿಂದ ಯಾರ್ಯಾರು ನಿನ್ನನ್ನು ಕೀಳಾಗಿ ನೋಡ್ತಾ ಇದ್ರಲ್ಲ, ಆ ಕೀಳಾಗಿ ನೋಡುವಂಥ ಭಾವನೆ ಹೋಗಿ ಒಂದು ಗೌರವದ ಸ್ಥಾನ ಬಂದಾಗಿದೆ. ಕುಟುಂಬದಲ್ಲಿ ಬೆಲೆನೂ ಸಿಕ್ಕಾಗಿದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮುಂದುವರಿ, ನೀನು ಮಾಡುವಂಥ ಕೆಲಸದಲ್ಲಿ ಯಶಸ್ಸಿದೆ. ಈಗ ಅದರ ಓಪ್ನಿಂಗ್ ಹೇಗೆ ಮಾಡಬೇಕು ಅಥವಾ ಪ್ರಾರಂಭ ಹೇಗೆ ಮಾಡಬೇಕು, ಪ್ರಾರಂಭ ಆಗ್ತಾ ಇಲ್ಲವೋ, ಲಾಭ ಆಗ್ತಾ ಇದೆಯೋ ಇಲ್ಲವೋ, ಅದು ಯಾವುದು ಅನುಮಾನನೂ ಪಡಬೇಡ. ಎಲ್ಲ ರೀತಿಯಲ್ಲಿ ಧರ್ಮ ಕಾರ್ಯದಿಂದ ಇದನ್ನು ಮುಂದುವರಿಸ್ತಾ ಇದೆಯಾ, ಧರ್ಮದಿಂದ ನಡೆದುಕೊಳ್ಳಬೇಕೆಂದು ಯೋಚನೆ ಮಾಡಿದೆಯಾ, ಹೋಗು ಕಂದ, ಧರ್ಮದಿಂದ ಮುಂದುವರಿ, ನಾನು ನಿನ್ನ ಜೊತೆಗಿದ್ದೇನೆ. ಅರ ಮನಸ್ಸಿನಿಂದ ಯಾವ ಕೆಲಸವೂ ಮಾಡಬೇಡ, ಎಲ್ಲವೂ ಸರಳವಾಗಿ ನಡೆಯುತ್ತದೆ. ಶುಭವಾಗಲೆಂದೇ ಮಾಡ್ತಾ ಇದ್ದೀಯ, ಮಾಡು. ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಮಾಡ್ತಾ ಇದ್ದೀಯ, ಮಾಡು. ನಾನು ನಿನ್ನ ಜೊತೆಗಿದ್ದೇನೆ. ಹಾಗೆ ಮಗಳ ಮದುವೆ ಇನ್ನೊಂದು 3-4 ದಿನದಲ್ಲಿ ಹೇಗಾಗುತ್ತದೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀಯ. ಹೌದು, ನಿನ್ನ ಮನೆಯಲ್ಲಿ ಹೊಂದಾಣಿಕೆಯ ಸಮಸ್ಯೆ ಇದೆ. ಆದರೆ ಅರ್ಥ ಮಾಡಿಕೊಳ್ಳುವರೇ ಅರ್ಥ ಮಾಡಿಕೊಂಡಿಲ್ಲ ಅಂದ ಮೇಲೆ ಅಲ್ಲಿ ಜೀವನದಲ್ಲಿ ದಾಂಪತ್ಯ ಆಗಿರ್ಬೋದು, ಕುಟುಂಬ ಆಗಿರ್ಬೋದು ಒಡೆದು ಹೋಗುವಂಥ ಸಾಧ್ಯತೆ ಇದೆ. ಮನಸ್ಸು ಒಡೆದಾದ ಮೇಲೆ ಅದನ್ನು ಪುನಃ ಸೇರಿಸೋದು ಅಷ್ಟೊಂದು ಸುಲಭವಾದ ಮಾತಲ್ಲ. ಇರಲಿ, ಚಿಂತೆ ಮಾಡಬೇಡ. ನಿನ್ನೆ ನನ್ನ ಹತ್ರ ಪ್ರಶ್ನೆ ಮಾಡಿ ಕೇಳಿದ್ಯಾ, ಆ ಪ್ರಶ್ನೆಗೆ ಸರಿಯಾದ ಉತ್ತರ ನಿನಗೆ ಸಿಕ್ಕಾಗಿದೆ. ಅದೇ ದಾರಿಯಲ್ಲಿ ಹೋಗು, ನಾನು ತೋರಿಸಿದ ಮಾರ್ಗದಲ್ಲಿ ಹೋಗು, ಯಶಸ್ಸು ಖಂಡಿತವಾಗಲೂ ಸಿಕ್ಕೇ ಸಿಗುತ್ತದೆ. ಬಾಬಾ ಇದ್ದಾರೆ ಅನ್ನೋ ನಂಬಿಕೆಯಿಂದ ಹೊರಡ್ತಾ ಇದೆಯಾ, ಮಾಡು ಕಂದ. ನೀ ಮಾಡುವಂಥ ಕೆಲಸದಲ್ಲಿ ಯಶಸ್ಸು ನಿನ್ನ ಮಕ್ಕಳಿಗೂ ಅಭಿವೃದ್ಧಿ ಆಗ್ತಾ ಇದೆ. ಮುಂದಿನ ದಿನದಲ್ಲಿ ಇನ್ನು 2-3 ದಿನದಲ್ಲಿ ಒಳ್ಳೆ ಸುದ್ದಿ, ಶುಭ ಕಾರ್ಯಕ್ಕೆ ಏನು ಬೇಕು ಅದೆಲ್ಲ ಕೆಲಸವೂ ಆಗ್ತಾ ಇದೆ. ಚಿಂತೆ ಮಾಡಬೇಡ, ನಾನು ನಿನ್ನ ಜೊತೆಗಿದ್ದು ಕೈ ಹಿಡಿದುಕೊಂಡು ನಡೆಸಿಕೊಂಡು ಹೋಗುತ್ತೇನೆ. ಮಾರ್ಗದರ್ಶಕನಾಗಿ ಶುಭ ದಿನ.